ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮಕ್ಕಳಲ್ಲಿ ಹು- ಹುದುಗಿರುವ, ಅಡಗಿರುವ ಕೆಲವು ಶಕ್ತಿಗಳಿರ್ತಾವ. ಆ ಶಕ್ತಿಗಳನ್ನ ಹೊರ ಹಾಕುವುದಕ್ಕಾಗಿಯೇ ಸರ್ಕಾರ ಕರ್ ಕನ್ನಡ ಶಾಲೆಗಳಿಗೆ, ಪ್ರಾಥಮಿಕ ಶಾಲೆಗಳಿಗೆ, ಪ್ರೌಢಶಾಲೆಗಳಿಗೆ ಏನ್ ಮಾಡ್ಯಾರ, ಇದನ್ನ ಯೋಜನೆಯನ್ನ ತಂದಾರ ಪ್ರತಿ ವರ್ಷನೂ. ಆದ್ರೆ ಈಗ ಒಂದೇ ತಿಂಗಳಲ್ಲಿ ಕ್ರೀಡಾಕೂಟಗಳು, ಪರೀಕ್ಷೆಗಳು ಮತ್ತು ಈ ಪ್ರತಿಭಾ ಕಾರಂಜಿಗಳು ಮಾಡೋದಕ್ಕೆ ತೊಂದರೆ ಆಗಬಹುದು, ಆಗಿದೆ. ಆದ್ರೂ ಕೂಡ ನಾವು ನಿನ್ನೆ, ಇದು ನಿನ್ನೆ ಹುಟ್ಕೊಂಡಿರೋದು, ಇವತ್ತಾಗ್ತಾ ಇರೋದು. ಬಂದು ಭೀಮಾ ಸರ್ ಕೇಳಿದಾಗ, ನಾವು ಶ್ರೀನಿವಾಸನ ಸನ್ನಿಧಿಯಲ್ಲಿ ಪ್ರತಿಭಾ ಕಾರಂಜಿ ಆಗ್ಬೇಕಂದ್ರೆ ನಾವು ನೀವು ಪುಣ್ಯವಂತರು ಮತ್ತು ಧನ್ಯವಂತರು ಅಂತ ಹೇಳ್ಬೋದು. ಅವರು ಶ್ರೀನಿವಾಸ ಶ್ರೀನಿವಾಸ ಟ್ರಸ್ಟಿನ ಅಧ್ಯಕ್ಷರಾಗಿರುವಂತಹ ಸುಬ್ಬಾರವರು ಬಂದು, ನೀವ್ ಏನ್ ಕೇಳ್ತೀರ ಅದನ್ನ ತಗೊಳ್ರಿ, ನೀವ್ ಹೆಂಗಾರ ಮಾಡ್ಕೊಡ್ರಿ, ನಾವು ಶಾಲ್ಯಾಗ ಮಾಡ್ಕೊಡ್ರಿ ಅಂತ ಕೇಳಿದೆ. ಶಾಲ್ಯಾಗ ಆಗೋದಿಲ್ಲ, ಪರೀಕ್ಷೆ ಟೈಮ್ ಐತಿ ಅಂತ ಹೇಳಿದಾಗ ಇದನ್ನ ಬಳಸ್ಕೊಳಕ್ ನಮ್ಗೆ ಕೊಟ್ಟವರು. ಅವರಿಗೆ ನಾವು ಎಷ್ಟು ಆಭಾರಿಯಾಗಿದ್ದೇವೆ ಅಂತ ಹೇಳ್ಬೋದು. ನಾವು ಏನ್ ಕೇಳಿದ್ರು ಅವರು ಇಲ್ಲ ಅಂತ ಹೇಳಿಲ್ಲ. ನೀರು ಕೂಡ ಅವರು ನಮಗೆ ಫ್ರೀ ಆಗಿನೇ ಒದಗಿಸ್ತಿದ್ದಾರೆ. ಇದ್ರು ಕೂಡ ನಮಗೆ ಫ್ರೀ ಆಗಿನೇ ಕೊಟ್ಟಿದ್ದಾರೆ ಅವರು. ಮತ್ತು ಈಗ ನಿರ್ಣಾಯಕರಾಗಿ ಬಂದಂತವರು, ನೀವು ಮಕ್ಕಳ ಈ ಶಕ್ತಿಯನ್ನ ತೆಗೆದು ಹೊರಗೆ ಹಾಕೋದ ನಿಮ್ಮಿಂದನ. ನೀವೇನ್ ಮಾಡ್ಬೇಕಂದ್ರ ಪಕ್ಷಪಾತ ಇಲ್ಲದೆ, ಯಾವ ಮಗುನು ಅದು ಆ ಶಾಲೆ ಈ ಶಾಲೆ ಅನ್ನದೆ ನೀವು ಸರಿಯಾಗಿ ನಿರ್ಣಯನ್ನ ಮಾಡಿ ಮಕ್ಕಳನ್ನ ವೇದಿಕೆಗೆ ಕಳ್ಸೋದು. ನೋಡ್ರಿ, ಟಿವಿ ಒಳಗ ಸರಿಗಮಪ ಆಗಿರ್ಬೋದು, ಡಾನ್ಸ್ ರಾಜ ಡಾನ್ಸ್ ಆಗಿರ್ಬೋದು, ಆಮೇಲೆ ಡ್ರಾಮಾ ಜೂನಿಯರ್ ಆಗಿರ್ಬೋದು, ಎಲ್ಲಲ್ಲಿ ನಮ್ಮ ಕನ್ನಡ ಶಾಲೆಯ ಮಕ್ಕಳು ಅರಳ್ತಾ ಇದ್ದಾರೆ ಅಂತ. ಅದಕ್ಕೆ ನೀವು ಕೂಡ ಪಕ್ಷಪಾತ ಇಲ್ಲದನ್ನ ಮಾಡಿ.
ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಯುವ ಸಬಲೀಕರಣ, ಆ, ಈ ಯುವಜನ ಸೇವಾ ಕ್ರೀಡಾ ಇಲಾಖೆ ಕೊಪ್ಪಳ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಆ, Karatagi ತಾಲೂಕಾ ಮಟ್ಟದ ಒಂದು ದಸರಾ ಕ್ರೀಡಾಕೂಟಗಳು ಆಯೋಜನೆಯಾಗಿದ್ದು, ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಈ ಒಂದು ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಕ್ರೀಡೆಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇಲ್ಲಿ ಗುಂಪು ಆಟಗಳಿಗಾಗಿ ಕಬಡ್ಡಿ, ಖೋಖೋ, ವಾಲಿಬಾಲು, ಥ್ರೋಬಾಲು ಮತ್ತು ಯೋಗ ವಿಶೇಷವಾಗಿರ್ತಕ್ಕಂಥ ಮತ್ತು ಆಟಗಳು, ಆ, ವೈಯಕ್ತಿಕ ಆಟಗಳನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದು. ನೂರು ಮೀಟ್ರು, ಎರಡ್ನೂರು ಮೀಟ್ರು, ನಾಲ್ಕುನೂರು ಮೀಟ್ರು, ಆರ್ನೂರು ಮೀಟ್ರು, ಎಂಟುನೂರು ಮೀಟ್ರು, ಹದಿನೈದು ನೂರು ಮೀಟರು, ಮೂರು ಸಾವಿರ ಮತ್ತು ಐದು ಸಾವಿರ, ಹತ್ತು ಸಾವಿರ ಮೀಟರ್ಗಳನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಕ್ರೀಡಾಕೂಟ. ಈ ಒಂದು ಕ್ರೀಡಾಕೂಟದಲ್ಲಿ ವಯಸ್ಸಿನ ಒಂದು ನಿರ್ಬಂಧತೆ ಇರುವುದಿಲ್ಲ. ಹಾಗಾಗಿ ಈ ಒಂದು ಎಲ್ಲಾ ಜನ ಎಲ್ಲರೂ ಈ ಒಂದು ಕ್ರೀಡಾಕೂಟವನ್ನು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು. ಇಲ್ಲಿ ಹಾಗೂ ಗೆದ್ದಂತ ಒಂದು ತಂಡಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಆ, ಮೆಡಲ್ಗಳನ್ನು ಮತ್ತು ಆ, ಮೆಡಲುಗಳನ್ನು ಕೊಡಲಾಗುವುದು, ಜೊತೆಗೆ ಮೊಮೆಂಟ್ಗಳನ್ನ ಕೊಡಲಾಗುವುದು, ಜೊತೆಗೆ ಸರ್ಟಿಫಿಕೇಟ್ ಅನ್ನು ಕೂಡ ಕೊಡಲಾಗುವುದು. ಇದು ತುರ್ತಾಗಿ ಇರುವುದರಿಂದ ಆದಷ್ಟು ಆ, ಇಪ್ಪತ್ತೊಂದನೇ ತಾರೀಕಿನ ಒಂದು ದಿನದ ಒಳಗಡೆಯಾಗಿ ಈ ಒಂದು ಕಾರ್ಯಕ್ರಮವನ್ನ ಆ, ಮುಗಿಸ್ ಮುಗಿಸ್ಬೇಕಾಗಿದೆ. ಕೆ ಪಿ ಎಸ್ ಮೈದಾನ, ಸಿದ್ದೇಶ್ವರ ರಂಗಮಂದಿರದ ಒಂದು ಎದುರುಗಡೆ ಈ ಒಂದು ಕ್ರೀಡಾಕೂಟಗಳು ನಡೆಯಲಿದ್ದು, ಈ ಒಂದು ಕ್ರೀಡಾಕೂಟಕ್ಕೆ ಎಲ್ಲರೂ ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಒಂದು ಕಾರ್ಯಕ್ರಮದವನ್ನ ಆ, ನಿರ್ ನಿರ್ವಹಿಸಿಕೊಡಲು ಸಹಾಯಕ ತಾಲೂಕಾ ಸಹಾಯಕ ಕ್ರೀಡಾ ಅಧಿಕಾರಿಯಾಗಿ ಶ್ರೀ ಈಶಪ್ಪ ಗಾಜಿ, ಸರ್ಕಾರಿ ಪ್ರೌಢಶಾಲೆಯ ಆ, ದೈಹಿಕ ಶಿಕ್ಷಕರು, ಸಹಾಯಕ ಕ್ರೀಡಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಧನ್ಯವಾದಗಳು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.